ಸೊ ಈ ವರ್ಷದ ಕೊನೆಯ ವಾರಗಳಲ್ಲಿದ್ದೇವೆ. ಬರುವ ವರ್ಷ ಎಲ್ಲರಿಗೂ ಸೂಪರ್ ಆಗಿರುತ್ತೆ, ಸೂಪರ್ ಸಕ್ಸಸ್ ಆಗುತ್ತೆ, ಸೂಪರ್ ಲಕ್ ಇರುತ್ತೆ ಅಂತ ಒಂದು ಹೋಪ್ಸಲ್ಲಿ ಏನು ಈ ಎಪಿಸೋಡನ್ನು ನಡೆಸ್ಕೊಡ್ತಾ ಇದ್ದೇನೆ. ಚೇಂಬರ್ ಇಲೆಕ್ಷನ್ ಆಯಿತು. ಸೊ ಹೊಸ ಅಧ್ಯಕ್ಷರಿರ್ಬೋದು, ಹೊಸ ಕಮಿಟಿ ಇರ್ಬೋದು, ಹೊಸ ಇ ಸಿ ಕಮಿಟಿ ಇರ್ಬೋದು, ನಿರ್ಮಾಪಕ ವಲಯ ಕಮಿಟಿ ಇರ್ಬೋದು, ಇದೆಲ್ಲನೂ ಆಯ್ಕೆಯಾದಂಥವರಿಗೆ ನಮ್ಮ F M C ಆರ್ಗನೈಸೇಷನಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇವೆ. ಒಂದಷ್ಟು ಸಮಸ್ಯೆಗಳನ್ನು ನಾವು ಎಡ್ರೆಸ್ ಮಾಡ್ತಾ ಬಂದ್ವಿ. ಅದಕ್ಕೆ ಎಲ್ಲಿಂದನೂ ಯಾವುದೇ ಒಂದು ರಿಫ್ಲೆಕ್ಷನ್ ಸಿಕ್ಕದೇ ಇರಬೇಕಾದ್ರೆ ನಾವೇ ಒಂದು ಆರ್ಗನೈಸೇಷನ್ ಮಾಡುವ, ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಆರ್ಗನೈಸೇಷನ್ ಮಾಡುವ ಅಂತ ಹಾಗೆ ಹುಟ್ಟಿದ್ದು. ಸಿನಿಮಾ ಮೇಕಿಂಗಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಸಿಗಲಿ. ಅವರು ಆ್ಯಸ್ ಎ ಡೈರೆಕ್ಟ್ರು, ರೈಟ್ರು ಪಾಯಿಂಟಲ್ಲಿ ಮಾಡುವಂಥ ಸಿನಿಮಾಗಳಿಗೂ ಅದು not only budget ಇರ್ಬೋದು, ಟೈಟ್ ಬಜೆಟ್ ಕನ್ಸರ್ನ್ ಇರ್ಬೋದು, ಇಲ್ಲ ಒಳ್ಳೆಯ ಸಬ್ಜೆಕ್ಟ್ ಇರ್ಬೋದು, ಅದಕ್ಕೂ ಎಲ್ಲ ರೀತಿಯಲ್ಲಿ ಸಹಕಾರ ಆಗಲಿ. ದಯವಿಟ್ಟು ಎಲ್ಲ ಸಿನಿಮಾ ಡಿಪಾರ್ಟ್ಮೆಂಟ್ ಅವ್ರಿಗೆ, ಎಲ್ಲ ಯೂಟ್ಯೂಬರ್ಸ್ಗೆ, ಎಲ್ಲ ಸಿನಿಮಾ ರಿಪೋರ್ಟರ್ಸ್ಗೆ ಕೇಳ್ಕೊಳ್ಳೋದು, ವರ್ಷದ ಬೆ ಸಿನಿಮಾವನ್ನು ನೀವು ತಗೊಳ್ಬೇಕಾದ್ರೆ, ಅಡಾಪ್ಟ್ ಮಾಡ್ಕೊಳ್ಬೇಕಾದ್ರೆ ದಯವಿಟ್ಟು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿ. ವರ್ಷದಲ್ಲಿ ಟೋಟಲ್ ಕೊನೆಯ ವಾರ ಸಿನಿಮಾಗಳನ್ನು ರಿವ್ಯೂ ಮಾಡಬೇಕಾದ್ರೆ ಈ ಪಾಯಿಂಟ್ ಅನ್ನು ಇಟ್ಕೊಂಡ್ರೆ ಇನ್ನೂ ಸೂಪರ್ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ, ಫಿಲಮ್ ಮೇಕರ್ ಕೌನ್ಸಿಲ್ಗೆ ಸ್ವಾಗತ. ಇವತ್ತು ಪಾವನ ಸಂತೋಷ್ ಆಬ್ಸೆನ್ಸ್ ಅಲ್ಲಿ ಸಂತೋಷ್ ಕೊಡೆಂಕೇರಿ ಬಂದಿದ್ದೀನಿ. ಫಿಲಮ್ ಮೇಕರ್ ಕೌನ್ಸಿಲ್ ಅಲ್ಲಿ ಫಸ್ಟ್ ಟೈಮು ಮಾತಾಡಬೇಕು, ಇದರ ಬಗ್ಗೆ let's talk program ಅನ್ನು ನಡ್ಸ್ಕೊಡ್ಬೇಕು ಅಂತ. ಸೊ ಎಲ್ಲರಿಗೂ ಸಂತೋಷ್ ಕೊಡೆಂಕೇರಿ ಹಾಗೂ ಫಿಲಮ್ ಮೇಕರ್ ಕೌನ್ಸಿಲ್ ಇಂದ welcome ಮಾಡ್ತಾ ಇದ್ದೇನೆ. ಆ, ವರ್ಷದ ಕೊನೆಯ ತಿಂಗಳು ಅಂಡ್ ಆದಷ್ಟು ಬೇಗ ಈ ವಾರನೂ ಮುಗೀತಾ ಇದೆ. ಒಂದಷ್ಟು ವರ್ಷಗಳ ಬಗ್ಗೆ ಮಾತಾಡುವ, ವರ್ಷದ ಸಿನಿಮಾದ ಬಗ್ಗೆ ಮಾತಾಡುವ, ನಮ್ಮ ಕಷ್ಟ ಸುಖ ನಷ್ಟ ಲಾಭ ಇದರ ಬಗ್ಗೆ ಮಾತನಾಡುವ, ಹಾಗೆ ಸಿನಿಮಾ ಮೇಕರ್ಸ್ ಲೈಫನ್ನು ಇನ್ನೂ ಒಂದಷ್ಟು ರೀತಿಯಲ್ಲಿ ಹೇಗೆ ಒಳ್ಳೆಯ ರೀತಿಯಲ್ಲಿ ನಾವು ಮಾಡ್ಬೋದು, ಆರ್ಗನೈಸೇಷನ್ಸು ಹೇಗೆ ಕೆಲಸ ಮಾಡ್ತಾ ಇದೆ, ಫಿಲಮ್ ಚೇಂಬರು ಹಾಗೂ ಈ ನಿಟ್ಟಿನಲ್ಲಿ ಬೇರೆ ಬೇರೆ ಆರ್ಗನೈಸೇಷನ್ಸ್ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಹೇಳುವ ಒಂದು ಸಣ್ಣ ಈ ವರ್ಷಗಳ ಒಂದು ರಿಪೋರ್ಟ್ ಅಂತ ಹೇಳ್ಬೋದು. ಸೊ ಮೊದಲಿಗೆ ಒಂದು ಟಾಪಿಕ್ ಏನು ಅಂತ ಹೇಳಿ ಹೇಳಿದ್ರೆ let's talk. ಪಾವನ ಸಂತೋಷ್ ನಡ್ಸ್ಕೊಡ್ತಾ ಇದ್ರು. ಆ ಕಾರಣಾಂತರಗಳಿಂದ ಅವರ ಹೆಲ್ತ್ ಇಶ್ಯೂ ಇರೋದ್ರಿಂದ ಬರ್ಲಿಕ್ಕೆ ಆಗಿಲ್ಲ ಈ ಸಲ. ಬಟ್ ಟಾಪಿಕ್ ಅಂತೂ ಮಾಡಲೇಬೇಕು, ಅಂದ್ರೆ ಕನ್ಸಿಸ್ಟೆನ್ಸಿ ಆಗಿ ಇರಬೇಕು ಅಂತ ಹೇಳುವುದೇ ನಮ್ಮ ಫಸ್ಟ್ ನಾವು ಕಲ್ತು ಬಂದ ಏನು ವಿದ್ಯೆಗಳಲ್ಲಿರ್ಬೋದು, ನಾವು ಪ್ರಾಕ್ಟೀಸ್ ಮಾಡಿದ ರೀತಿ ಇರ್ಬೋದು, ಇದರಲ್ಲಿ ಒಂದು ಬಹು ಮುಖ್ಯವಾದ ವಿಷಯ. ಎಷ್ಟೋ ಸಲ ಕನ್ಸಿಸ್ಟೆನ್ಸಿಯನ್ನು ನಾವು ನಮ್ಮ ಕೆಲಸಗಳಲ್ಲಿ ಮೇಂಟೈನ್ ಮಾಡ್ತೇವೆ, ಟೈಮಿಂಗಲ್ಲಿ ಮೇಂಟೈನ್ ಮಾಡ್ತೇವೆ, ಹಾಗೆ ಡೆಲಿವರಿ ಕೊಡೋದ್ರಲ್ಲಿರ್ಬೋದು, ಕೆಲಸ ಮಾಡೋದ್ರಲ್ಲಿರ್ಬೋದು, ಪಂಕ್ಚುವಾಲಿಟಿಯಲ್ಲಿರ್ಬೋದು. ಬಟ್ ಕೆಲವೊಮ್ಮೆ ಅದು ಮಿಸ್ ಆಗುತ್ತೆ. ಈಗ ಗೊತ್ತಾಗ್ತದೆ, ಒಬ್ಬ cinema maker life, cinema direction ಜೊತೆಗೆ ಪ್ರೊಡಕ್ಷನ್ ಮಾಡಿದ ಮೇಲೆ, so as a producer responsibility ಏನು, ಸೊ ನಾವು ಎಲ್ಲೆಲ್ಲ ಎಡವ್ತಾ ಇದ್ದೀವಿ, ಎಲ್ಲೆಲ್ಲ ಎಡವಿದ್ದೀವಿ, ಹಾಗೆ ಹೆಂಗೆ ಹೆಂಗೆ ಪಂಕ್ಚುವಾಲಿಟಿ, ಕೆಲವು ಕಮಿಟ್ಮೆಂಟ್ಸ್ಗಳು ತಪ್ಪಿದೆ ಅಂತ. ಸೊ ಒಂದು ದೊಡ್ಡ ಟಾಪಿಕ್. ಸೊ ಇದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂತ ಹೇಳಿ ಹೇಳಿದ್ರೆ, ಎಷ್ಟೋ ಸಲ ನಾನು ಹೇಳಲಿಕ್ಕೆ ಹೊರಡ್ತೀನಿ, ಏನು ಕನ್ಸಿಸ್ಟೆನ್ಸಿ ಇರಬೇಕು, ಕಮಿಟ್ಮೆಂಟ್ ಇರಬೇಕು, ಪಂಕ್ಚುವಾಲಿಟಿ ಇರಬೇಕು ಅಂತ. ಸೊ ಎಷ್ಟೋ ಸಲ ನೀವು ತಪ್ಪಿದ್ದೀರಾ ಅಂತ ಈಗ ನಮಗೆ ಕೇಳೋದು ಇಂಡಿವಿಜುವಲಿ ಇರ್ಬೋದು ಅಥವಾ ಪ್ರೊಫೆಷನಲಿ ಇರ್ಬೋದು, ಇಂಥದ್ದೆಲ್ಲ ಆಗ್ತಿದೆ. ಸೊ ಟೈಮ್, ಸೊ ಈ ವರ್ಷದ ಕೊನೆಯ ವಾರಗಳಲ್ಲಿದ್ದೇವೆ. ಬರುವ ವರ್ಷ ಎಲ್ಲರಿಗೂ ಸೂಪರ್ ಆಗಿರುತ್ತೆ, ಸೂಪರ್ ಸಕ್ಸಸ್ ಆಗುತ್ತೆ, ಸೂಪರ್ ಲಕ್ ಇರುತ್ತೆ ಅಂತ ಒಂದು ಹೋಪ್ಸಲ್ಲಿ ಏನು ಈ ಎಪಿಸೋಡನ್ನು ನಡೆಸ್ಕೊಡ್ತಾ ಇದ್ದೇನೆ. ಹಾಗೆ ಮೊನ್ನೆ ತಾನೇ ಫಿಲಮ್ ನಮ್ಮ film Karnataka film chamber election ಆಯಿತು. ಸೊ ಹೊಸ ಅಧ್ಯಕ್ಷರಿರ್ಬೋದು, ಹೊಸ ಕಮಿಟಿ ಇರ್ಬೋದು, ಹೊಸ ಇ ಸಿ ಕಮಿಟಿ ಇರ್ಬೋದು, ನಿರ್ಮಾಪಕ ವಲಯ ಕಮಿಟಿ ಇರ್ಬೋದು, ಇದೆಲ್ಲನೂ ಆಯ್ಕೆಯಾದಂಥವರಿಗೆ ನಮ್ಮ F M C ಆರ್ಗನೈಸೇಷನಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೇವೆ. ಆ್ಯಂಡ್ ಒಂದು ಸಣ್ಣ ಕಿವಿ ಮಾತು ಏನು ಅಂತೇಳಿ ಹೇಳಿದರೆ, ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದ್ರಿಂದ ನಾವು ಕನೆಕ್ಟ್ ಆಗ್ತೇವೆ, ಹಾಗೂ ನಮ್ಮ ಲೂಪ್ ಹೋಲ್ಗಳಿರ್ಬೋದು, ನಾವೇನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಇರ್ಬೋದು, ಇಂಥ ಎಷ್ಟೋ ವಿಷಯಗಳನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. As a individual director, cinema maker, production house owner ಆಗಿ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿ ಹೇಳಿದರೆ, ತುಂಬ ಈಗಿನ ಒಂದಷ್ಟು ಈಗ ಒಂದು ವರ್ಷಗಳಿಂದ ನಾವು ಎಲ್ಲ ಆರ್ಗನೈಸೇಷನ್ಸು ಬೇರೆ ಬೇರೆ ಆರ್ಗನೈಸೇಷನ್ಸ್ ಹುಡ್ಕೊಳ್ತಾ ಇದೆ. ಯಾಕೆ ಅಂತ ನಾವೇ ಕೇಳ್ತೀವಿ. ಈಗ ಎಕ್ಸಾಂಪಲ್, ಫಿಲಮ್ ಮೇಕರ್ ಕೌನ್ಸಿಲ್ ಶುರುವಾದ್ದು ಹೇಗೆ ಅಂತೇಳಿ ಹೇಳಿದ್ರೆ, ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಒಂದಷ್ಟು ಸಮಸ್ಯೆಗಳನ್ನು ನಾವು ಎಡ್ರೆಸ್ ಮಾಡ್ತಾ ಬಂದ್ವಿ. ಅದಕ್ಕೆ ಎಲ್ಲಿಂದನೂ ಯಾವುದೇ ಒಂದು ರಿಫ್ಲೆಕ್ಷನ್ ಸಿಕ್ಕದೇ ಇರಬೇಕಾದ್ರೆ ನಾವೇ ಒಂದು ಆರ್ಗನೈಸೇಷನ್ ಮಾಡುವ, ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಆರ್ಗನೈಸೇಷನ್ ಮಾಡುವ ಅಂತ ಹಂಗೆ ಹುಟ್ಟಿದ್ದು. ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶ ಇಲ್ಲ. ನಮ್ಮ ಮಾತೃ ಸಂಸ್ಥೆ ಅಥವಾ ಮೇಯ್ನ್ ಯಾವುದು ಕರ್ನಾಟಕ ಫಿಲಂ ಚೇಂಬರ್ ಅಂತ ಇರ್ಬೋದು, with due all the respect and we ನಾವು ಕೇಳ್ಕೊಳ್ತಾ ಇರೋದು ಈಗಿನ ಇಲೆಕ್ಟೆಡ್ ಮೆಂಬರ್ಸ್ಗಳಿಗೆ ಏನು ಕೇಳ್ತಾ ಇದ್ದೀವಿ, ಅಫ್ಕೋರ್ಸ್ ನಮ್ಮ ಸ್ನೇಹಿತರಿದ್ದೀರಿ, ನಮ್ಮ ವೆಲ್ ವಿಷರ್ ಇದ್ದೀರಿ, ನಮ್ಮ ಅಂದರೆ ನನ್ನ ಮಾತ್ರ ಅಲ್ಲ, ಎಷ್ಟೋ ಸಿನಿಮಾ ಮೇಕರ್ಸು, ಎಷ್ಟೋ ಪ್ರೊಡಕ್ಷನ್ ಹೌಸ್, ಎಷ್ಟೋ ಸ್ಟುಡಿಯೋಸ್, ಎಷ್ಟೋ ಯೂನಿಯನ್ನು, ಅದರಲ್ಲಿ ಕೆಲಸ ಮಾಡುವಂಥ ಎಲ್ಲ ಇಂಡಿವಿಜುವಲ್ ಇರ್ಬೋದು, ಪ್ರಾಪರ್ ಪ್ರೊಪ್ರೈಟರ್ಶಿಪ್ ಕನ್ಸರ್ನ್ ಕಂಪೆನಿಗಳಿರ್ಬೋದು, ಪಾರ್ಟ್ನರ್ಶಿಪ್ ಕಂಪನೀಸ್ ಇರ್ಬೋದು. ಸೊ ಓವರ್ ಆಲ್ ಆ್ಯಂಡ್ ಕಲಾವಿದರ ಸಂಘ, ನಿರ್ದೇಶಕರ ಸಂಘ, ಪ್ರೊಡಕ್ಷನ್ ಯೂನಿ ಯೂನಿಯನ್ನು, ಮೇಕಪ್ಪು, ಕಾಸ್ಟ್ಯೂಮ್, ಈ ಥರ ಎಲ್ಲ ಒಂದು ಮೋರ್ ದೆನ್ ಒಂದು ಇಪ್ಪತ್ತು ಸಂಘ ಸಂಸ್ಥೆಗಳಿರ್ಬೋದು. ಇವರ ಪರವಾಗಿನೂ ನಾವು ಕೇಳ್ಕೊಳ್ತಾ ಇರೋದೇನು ಅಂತೇಳಿ ಹೇಳಿದರೆ, ಒಂದು ಸಿನಿಮಾ ಮೇಕಿಂಗ್, ಈಗ ಸಿನಿಮಾ ಮೇಕಿಂಗಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಸಿಗಲಿ. ಅವರು ಆ್ಯಸ್ ಎ ಡೈರೆಕ್ಟ್ರು, ರೈಟ್ರು ಪಾಯಿಂಟಲ್ಲಿ ಮಾಡುವಂಥ ಸಿನಿಮಾಗಳಿಗೂ ಅದು not only budget ಇರ್ಬೋದು, ಟೈಟ್ ಬಜೆಟ್ ಕನ್ಸರ್ನ್ ಇರ್ಬೋದು, ಇಲ್ಲ ಒಳ್ಳೆಯ ಸಬ್ಜೆಕ್ಟ್ ಇರ್ಬೋದು, ಅದಕ್ಕೂ ಎಲ್ಲ ರೀತಿಯಲ್ಲಿ ಸಹಕಾರ ಆಗಲಿ. ಹಾಗೆ ಅದೇ ನಿಟ್ಟಿನಲ್ಲಿ ಕನ್ನಡ ಸಿನಿಮಾದ ಬಗ್ಗೆ ಜಾಸ್ತಿ ಇದು ಇಲ್ಲಿವರೆಗೆ ನಾವು ಅಡ್ರೆಸ್ ಮಾಡ್ತಾನೆ ಬಂದಿದ್ದೀವಿ. ಪೈರಸಿ ಇಶ್ಯೂ ಇರ್ಬೋದು, ಮಲ್ಟಿಪ್ಲೆಕ್ಸ್ ಟಿಕೆಟ್ ದರಗಳಿರ್ಬೋದು, ಮಲ್ಟಿಪ್ಲೆಕ್ಸಲ್ಲಿ ಟೈಮ್ ಅಲೊಕೇಶನ್ ಇರ್ಬೋದು, ಹಾಗೆ ಕಳೆದು ಹೋಗುತ್ತಿರುವ ಕನ್ನಡ ಸಿನಿಮಾಗಳು ಅಂತೇಳಿಯೇ ಒಂದಷ್ಟು ಟಾಪಿಕ್ಗಳು ಮಾತಾಡಿದ್ದೀವಿ ಇದರ ಬಗ್ಗೆ. ಆ್ಯಂಡ್ ಹೊಸ ಹೊಸ ಯೂಟ್ಯೂಬರ್ಸು ರಿವ್ಯೂ ಮಾಡೋದ್ರ ಬಗ್ಗೆ ಇರ್ಬೋದು ಸಿನಿಮಾ, ಹಾಗೆ ಕ್ರೌಡ್ ಪುಲ್ಲಿಂಗ್ ಇರ್ಬೋದು, ಆರ್ಟಿಫಿಷಿಯಲಿ ಜನಗಳನ್ನು ತಂದು ಸಿನಿಮಾ ತೋರಿಸೋದು. ಇದು ಅಫ್ಕೋರ್ಸ್ ಪ್ರೊಡಕ್ಷನ್ ಪಾಯಿಂಟಿಗೆ ಗೊತ್ತಿದ್ದು ಅವರೇ ಪ್ರಮೋಷನ್ ಮಾಡೋದು ಬೇರೆ, ಇನ್ಯಾರೋ ಒಂದಷ್ಟು ಜನ ನಾವು ಮಾಡ್ತೀವಿ ಅಂತ ಇದನ್ನೊಂದು ಇವೆಂಟ್ ಥರ ಒಂದು ಆರ್ಟಿಫಿಷಿಯಲ್ ಹಬ್ ಮಾಡಿ ಮಾಡೋದಿರ್ಬೋದು. ಸೊ ಇಂಥ ಎಷ್ಟೋ ವಿಷಯಗಳಿಗೆ ದಯವಿಟ್ಟು ಈ ವರ್ಷ ಎಡ್ರೆಸ್ ಮಾಡುವ ಆ್ಯಂಡ್ ಸರ್ಕಾರದ ಜೊತೆ ಇದನ್ನು ಕಮ್ಯುನಿಕೇಟ್ ಮಾಡುವ ಆ್ಯಂಡ್ ಸಿನಿಮಾ ಮೇಕರ್ಸಿಗೆ ಒಂದು ನಿರ್ಮಾಪಕ ಫಸ್ಟ್ ನಿರ್ಮಾಪಕನ ಪಾಯಿಂಟಲ್ಲಿ ನೋಡುವ, ಇನ್ನೊಂದು ನಿರ್ದೇಶಕನ ಪಾಯಿಂಟಲ್ಲಿ ನೋಡುವ, ಆ್ಯಂಡ್ ಓವರ್ ಆಲ್ ಸಿನಿಮಾ, ಒಂದು ಸಿನಿಮಾಕ್ಕೆ ಹೇಗೆಲ್ಲ ಸಹಕಾರ ಆಗಬೇಕು, ಅದು ಆ cinema first of all of course cinema ನಿರ್ಮಾಪಕರು ನಿರ್ದೇಶಕರು ಒಳ್ಳೆಯ ಸಿನಿಮಾ ಅಂತ ಪ್ರಯತ್ನ ಪಟ್ಟು ಮಾಡಬೇಕು, ಅದು ಬೇರೆ ಟಾಪಿಕ್ಕು. ಆದರೆ ಒಂದು ಯೂನಿಯನ್ ಫಿಲಮ್ ಚೇಂಬರಿಂದ ಇನ್ಕ್ಲೂಡಿಂಗ್ ರಿಲೀಸ್ ನಾವು ಹೇಳ್ತಾನೆ ಇದ್ದೀವಿ, ಈಗ ಒಂದು ವಾರಕ್ಕೆ ಹತ್ತು ಸಿನಿಮಾ, ಎಂಟು ಸಿನಿಮಾ, ಎವರೇಜ್ ಅಂತೂ ಆರರಿಂದ ಎಂಟು ಸಿನಿಮಾ ರಿಲೀಸ್ ಆಗ್ತದೆ. ಸೊ ಇದರಿಂದ ಏನಾಗುತ್ತೆ, ನಿರ್ಮಾಪಕನಿಗೆ ಎಷ್ಟೋ ಕಂಡೀಷನ್ಸ್ ಹೆಂಗೆ ಬರುತ್ತೆ, ರಿಲೀಸ್ ಆದರೆ ಹಿಂಗಾಗುತ್ತೆ ಅಂತ. ಇಲ್ಲ ಎಷ್ಟೋ ಸಲ ಏನಾಗುತ್ತೆ, ರಿಲೀಸ್ ಮಾಡಿ ನೋಡೋಣ ಲಕ್ ನೋಡುವ, ಇಲ್ಲ ಸರ್ ಸಣ್ಣ ಬಜೆಟಲ್ಲಿ ರಿಲೀಸ್ ಮಾಡಿ ಆಮೇಲೆ ನಿಮ್ಮ ಲಕ್ ಸರ್ ಅಂತ ಹೇಳ್ತೇವೆ. ಇಲ್ಲ ಇಷ್ಟು ಬೇಕೇ ಬೇಕು ಅಂತ ಸಿನಿಮಾ ಮಾಡಿದ ಮೇಲೆ ಪ್ರಮೋಷನ್ ಮಾಡ್ತಾರೆ, but sir cinema because of input is more, ಸಿನಿಮಾಗಳ ಸಂಖ್ಯೆ ಜಾಸ್ತಿ ಇದೆ, ರಿಲೀಸ್ ಆಗಲಿಕ್ಕೆ ವೆಯ್ಟ್ ಮಾಡ್ತಾ ಇರುವ ಸಿನಿಮಾಗಳಿರ್ಬೋದು, ರಿಲೀಸ್ ಮಾಡಬೇಕು ಅಂತ ಕಾಯ್ತಾ ಇರುವ ಸಿನಿಮಾಗಳು, ಆ್ಯಂಡ್ ಎಷ್ಟೋ ವರ್ಷದಿಂದ ಮಾಡಿದ ಸಿನಿಮಾಗಳು, ಸೂಪರ್ ಸ್ಟಾರ್ ಸಿನಿಮಾಗಳು, ಸೂಪರ್ ಡೈರೆಕ್ಟರ್ ಸಿನಿಮಾಗಳು, ಈ ಥರ ಹೈ ಬಜೆಟ್ ಸಿನಿಮಾಗಳು, ಲೋ ಬಜೆಟ್ ಸಿನಿಮಾಗಳು, ಟೈಟ್ ಬಜೆಟ್ ಸಿನಿಮಾಗಳು, ಕ್ರಿಯೇಟಿವ್ಲಿ ಕ್ರಿಟಿಕಲಿ ಅಕ್ಲೈಮ್ ಆದ ಸಿನಿಮಾಗಳು, ಈ ರೀತಿ ತುಂಬ ಇರಬೇಕಾದ್ರೆ ಒಂದು ಇದರ ಬಗ್ಗೆನೂ ರಿಲೀಸ್ ಪ್ಯಾಟರ್ನ್ ಬಗ್ಗೆನೂ ಒಂದು ಚೇಂಬರ್ ಡಿಸಿಷನ್ ತಕೊಂಡ್ರೆ ತುಂಬ ಒಳ್ಳೇದಿರ್ತದೆ. ಆ, ಅಂದ್ರೆ ನಾನು ಕೇಳ್ಪಟ್ಟಿದ್ದೀನಿ ಕೆಲವು ಕಡೆ ಇದೆ ಇದು first come first serve basis, ಇಲ್ಲ ಆ, ಒಂದಷ್ಟು ಇವಾಗ ನಾರ್ತಲ್ಲಿ ಓಡ್ತಾ ಇದೆ ಸಿನಿಮಾ ಅಂತ ಹೇಳಿದ್ರೆ ಅದು ಓಡ್ತಾ ಇರುತ್ತೆ, ಅದು ಎಲ್ಲಿ ಕ್ರೌಡ್ ಕಡಿಮೆ ಆಗುತ್ತೆ ನೆಕ್ಸ್ಟ್ ಹೊಸ ಸಿನಿಮಾ ಬರುತ್ತೆ, ಅಥವಾ ಸೂಪರ್ ಸ್ಟಾರ್ ಸಿನಿಮಾಗಳು ಬರುತ್ತೆ, ಅಥವಾ ಏನು ದೊಡ್ಡ ಸಿನಿಮಾಗಳು ಬರುತ್ತೆ ಅಂತ ಹೇಳಿ ಹೇಳಿದ್ರೆ ಸಣ್ಣ ಸಿನಿಮಾಗಳನ್ನು ಒಂಚೂರು ತಡೆ ಹಿಡಿದು ಮ ನಂತರ ಬರುತ್ತೆ. ಇದರಿಂದ ಪ್ರೊಡ್ಯೂಸರ್ಗೆ ಏನಾಗುತ್ತೆ, ಪ್ಲ್ಯಾನ್ ಮಾಡ್ಲಿಕ್ಕಾಗುತ್ತೆ. ಒಂದು ಸಮಿತಿ ಅದಕ್ಕಿದ್ದು ಒಂದು ಪ್ಲ್ಯಾನ್ ಮಾಡಿದ್ರೆ, ಇಲ್ಲಪ್ಪ ಇವಾಗ ಈ ಇಂಥ ಸಿನಿಮಾಗಳಿವೆ, ಇನ್ನು ಮೂರು ತಿಂಗಳು ಬಿಟ್ಟು ಬನ್ನಿ, ನಾಲ್ಕು ತಿಂಗಳು ಬಿಟ್ಟು ಬನ್ನಿ, ಇಲ್ಲ ಆರು ತಿಂಗಳು ಬಿಟ್ಟು ಬನ್ನಿ. ಆ್ಯಂಡ್ ಸಿನಿಮಾ ಮಾಡಬೇಕಾದ್ರೇ ಇದು ಗೊತ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದಷ್ಟು ಜನ ಏನು ಕ್ರಿಯೇಟಿವ್ಲಿ ಅಥವಾ ಪಕ್ಕಾ ಫ್ಯಾಷನ್ ಆಗಿ ಸಿನಿಮಾಕ್ಕೆ ಬರುವವರು ಬಿಟ್ಟು ಒಂದಷ್ಟು ಜನ ಏನು ಲಕ್ಕಲ್ಲೇ ನೋಡೋಣ ಸಿನಿಮಾ ಮಾಡಿಬಿಡೋಣ ಅಂತ ಹೇಳ್ತಾರೆ, ಇಲ್ಲ ನೋಡೋಣ ನಮಗೂ ಒಂದು ಸಿನಿಮಾ ಮಾಡ್ಬೇಕು, ಏನು ಟ್ರೈನಿಂಗು ಏನು ನಾಲೆಜ್ ಇಲ್ಲದೆ ಬರ್ತಾರೆ. ಸೊ ಅವರಿಗೂ ಒಂದು ಏನಾಗುತ್ತೆ, ಓ ನಾನು ಹಾಕಿದ ಬಂಡವಾಳ ತಕ್ಷಣಕ್ಕೆ ಬರಲ್ಲ, ಅಥವಾ ವೆಯ್ಟ್ ಮಾಡಬೇಕು, ಇಲ್ಲ ಸರಿಯಾದ ಟೈಮಲ್ಲಿ ರಿಲೀಸ್ ಮಾಡೋದ್ರಿಂದ ಸರಿಯಾದ ರೀತಿಯಲ್ಲಿ ರಿಲೀಸ್ ಮಾಡೋದ್ರಿಂದ ನಂಗೆ ಅದು ಬರುತ್ತೆ, ಫ್ಲೂಕಲ್ಲಿ ಆಗಲ್ಲ, ಬರೀ ಲಕ್ ಅಂತ ನಂಬ್ಕೊಂಡು ಮಾಡಲ್ಲ, because ಬರೀ ಲಕ್ಕಲ್ಲಿ ಅಥವಾ ಬರೀ ಗ್ಯಾಂಬಲಲ್ಲಿ ಸಿನಿಮಾ ನಿಂತಿಲ್ಲ. ಸೊ ಈ ಪಾಯಿಂಟ್ಗಳಲ್ಲೂ ಒಂದು ವಿಂಡೋ ಇದ್ದರೆ, ಚೇಂಬರ್ ಇದನ್ನು ಕಲ್ಪಿಸಿದರೆ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಹೆಲ್ಪ್ ಆಗುತ್ತೆ ಯಂಗ್ ಸಿನಿಮಾ ಮೇಕರ್ಸಿಗೆ, ಹಾಗೇನೆ ಹೊಸ ಹೊಸ ಸಿನಿಮಾ ಮಾಡುವವರಿಗೆ ಇದೊಂದು ಪ್ರಾಪರ್ ಏನಾಗುತ್ತೆ, ಓ ಸಿನಿಮಾ ಹೇಗಾಗುತ್ತೆ, ಹೊಸ ಹೊಸ ಡೈರೆಕ್ಟರ್ಗಳು ಕೆಲವರು ಮಿಸ್ಗೈಡ್ ಮಾಡೋದು ಇರುತ್ತೆ. ಸರ್ ಆರು ತಿಂಗಳಲ್ಲಿ ಸಿನಿಮಾ ಆಗುತ್ತೆ ಸರ್, ಸಿನಿಮಾ ಆಗುತ್ತೆ, ಹಂಗಂತ ಏಳನೇ ತಿಂಗಳಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ. ಎಷ್ಟೋ ಸಿನಿಮಾ ಕಾದು ಬಂದಿವೆ ಈ ವರ್ಷ. ಈ ವರ್ಷ ಇದರ ಬಗ್ಗೆ ಹೇಳೋದಿದ್ರೆ ಈ ವರ್ಷ ಒಂದು ಹೈಬ್ರಿಡ್ ಇಯರ್, ಪಕ್ಕಾ ಮಾಸ್ ಸಿನಿಮಾಗಳು ಬಂದಿವೆ, ಪಕ್ಕಾ ಕ್ಲಾಸ್ ಸಿನಿಮಾಗಳು ಬಂದಿವೆ, ಹೈ ಬಜೆಟ್ ಸಿನಿಮಾಗಳು ಬಂದಿವೆ, ಟೈಟ್ ಬಜೆಟ್ ಲೋ ಬಜೆಟ್ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿವೆ. ಆ್ಯಂಡ್ ಸಿನಿಮಾವನ್ನು ರೆಕಗ್ನಿಷನ್ ಆಗಿ ಫೆಸ್ಟಿವಲ್ಸಲ್ಲಿ ಹೋದ ಸಿನಿಮಾಗಳಿಗೆ ರೆಕಗ್ನಿಷನ್ ಸಿಕ್ಕಿದೆ. ಆ್ಯಂಡ್ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಒಳ್ಳೆ ಒಳ್ಳೆ ಸಿನಿಮಾಗಳು ಸದ್ದು ಮಾಡಿವೆ. ಸೊ ಈ ರೀತಿ ಇರಬೇಕಾದ್ರೆ ಚೇಂಬರ್ ಅಂತ ಒಂದು ಆರ್ಗನೈಸೇಷನ್ ಸಿನಿಮಾ ಮೇಕರ್ಸ್ಗೆ ಸಪೋರ್ಟ್ ಇನ್ನೂ ಈಗಿನ ರೀತಿಯಲ್ಲಿ ಮಾಡಲಿ. ವೆಬ್ಸೈಟ್ ಇಂಟ್ರಾಕ್ಷನ್ ಇರ್ಬೋದು, ಸೋಷಲ್ ಮೀಡಿಯಾ ಆ್ಯಕ್ಟಿವ್ ಮಾಡೋದಿರ್ಬೋದು, ಅಲ್ಲಿ ಒಂದು ಒಂದು ಒಬ್ಬರಾದರೆ at least social media response ಮಾಡಿಕೊಂಡು ಅಲ್ಲಿ ಬಂದ ಕ್ವರೀಸ್ಗೆ ಮಾತಾಡೋದಿರ್ಬೋದು. ಈ ಥರ ಒಂದು ಈಗಿನ ಸೆಕ್ಟರ್ ಸೆಟಪ್ಪಲ್ಲಿ ಕೆಲಸ ಆದರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಕನ್ನಡ ಸಿನಿಮಾ ಸೂಪರ್ ಆಗಿ, ಸೂಪರ್ ಡೂಪರ್ ಹಿಟ್ ಆಗಿ ಕನ್ನಡ ಚಿತ್ರರಂಗವೇ ಒಂದು ಮಟ್ಟಿನಲ್ಲಿ ಏಳಿಗೆ ಇನ್ನೂ ಸೂಪರ್ ಆಗುತ್ತೆ ಅಂತ ಹೇಳ್ತಾ ಇದೊಂದು F M C ನಾವು ಆಶಿಸ್ತಾ ಇರೋದು. ಎರಡನೇದು, ಎಷ್ಟೋ ಸುಖ ದುಃಖ ಸಾವು ನೋವು ಈ ವರ್ಷ ಕಂಡಿದ್ದೇವೆ ಸಿನಿಮಾ ಮೇಕರ್ಸ್ ಲೈಫ್ಗಳಲ್ಲಿ. ಸೊ ಆದಷ್ಟು ಇನ್ನೂ ಮುಂದಿನ ದಿನಗಳಲ್ಲಿ ನೋವುಗಳೆಲ್ಲ ಮರೆತು ಆ್ಯಂಡ್ ನಲಿವು ಇರಲಿ, ಸಿನಿಮಾಗಳು ಇನ್ನೂ ಒಳ್ಳೆ ರೀತಿಯಲ್ಲಿ ಜನಕ್ಕೆ ತಲುಪುವ ರೀತಿಯಲ್ಲಿ ಎಲ್ಲರೂ, including media, including P R Os, including distribution ಸಂಸ್ಥೆಗಳು ಸಿನಿಮಾ ಮೇಕರ್ಸ್ಗೆ ಸಾಥ್ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ವರ್ಷದ ಎಂಡ್ ಆದ ಕಾರಣ ಮೊನ್ನೆ ಎಲ್ಲೋ ಒಂದು ಕಡೆ ರೆಕ್ ನೋಟಿಸ್ ಮಾಡ್ತಾ ಇದ್ವಿ, ಹಾಗೆ ಮಾತಾಡ್ತಾನೂ ಇದ್ವಿ. ಈ ಎಲ್ಲ ಮೀಡಿಯಾಗಳು, papers, social media, digital media, T V ಮೀಡಿಯಾಗಳು ಒಂದು ವರ್ಷದ ಕೊನೆಯಲ್ಲಿ ಒಂದು ಎರಡು ಪುಟ, ಒಂದು ಪುಟ ಇಲ್ಲ ಒಂದು ಪ್ರೋಗ್ರಾಮ್ ಮಾಡುತ್ತೆ ಸಿನಿಮಾಗಳ ಬಗ್ಗೆ. ಯಾವುದು ಸೂಪರ್ ಹಿಟ್ ಆಗಿದೆ, ಯಾವುದು ಕ್ಲೈಮ್ ಆಗಿದೆ, ಯಾವುದು ಎಕ್ಸಲೆಂಟ್ ಇದೆ ಅಂತ. ಈ ನಿಟ್ಟಿನಲ್ಲಿ ಹೇಳೋದಿದ್ರೆ ದಯವಿಟ್ಟು ದಯವಿಟ್ಟು ಎಲ್ಲ ಸಿನಿಮಾ ಡಿಪಾರ್ಟ್ಮೆಂಟ್ ಅವ್ರಿಗೆ, ಎಲ್ಲ ಯೂಟ್ಯೂಬರ್ಸ್ಗೆ, ಎಲ್ಲ ಸಿನಿಮಾ ರಿಪೋರ್ಟರ್ಸ್ಗೆ ಕೇಳ್ಕೊಳ್ಳೋದು, ವರ್ಷದ ಬೆ ಸಿನಿಮಾವನ್ನು ನೀವು ತಗೊಳ್ಬೇಕಾದ್ರೆ, ಅಡಾಪ್ಟ್ ಮಾಡ್ಕೊಳ್ಬೇಕಾದ್ರೆ ದಯವಿಟ್ಟು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿ. ಯಾಕೆಂತೇಳಿ ಹೇಳಿದ್ರೆ ಈ ವರ್ಷ ಹೈಬ್ರಿಡ್ ಇಯರ್ ಅಂತ ಹೇಳ್ಬೋದು ಸಿನಿಮಾ ಇಂಡಸ್ಟ್ರಿಗೆ. ನಾನು ಯಾವುದೋ ಮೊನ್ನೆ ಒಂದು ಪೇಪರಲ್ಲಿ ನೋಡಿದೆ, ಸೊ ಅವರು ಭೀಮಾ ಸಿನಿಮಾವನ್ನು ಮೆನ್ಷನ್ ಮಾಡಿಲ್ಲ. ಈ ವರ್ಷದಲ್ಲಿ ಒಂದು ಓಪನಿಂಗ್ ಅಂತ ಆದ್ದು, ಥಿಯೇಟರ್ ಓಪನಿಂಗ್ ಅಂತ ಆದ್ದು ಅದೇ ಸಿನಿಮಾ. ಸೂಪರ್ ಡೂಪರ್ ಹಿಟ್ ಅಂತೇಳಿ ಹೇಳ್ಬೋದು. ಜನಗಳಂತೂ ಥಿಯೇಟ್ರಿಗೆ, ಜನಗಳನ್ನು ಥಿಯೇಟ್ರಿಗೆ ಕರೆತಂದಂಥ ಸಿನಿಮಾ. ಆಮೇಲೆ ಗಣೇಶ್ ಅವ್ರದ್ದು ಕೃಷ್ಣಂ ಪ್ರಣಯ ಸಖಿ, ಸೊ ಇದು ಸಿನಿಮಾ. ಮೊನ್ನೆ ಮೊನ್ನೆ ನಮ್ಮ ಶಿವರಾಜ್ ಕುಮಾರ್ ಅವ್ರದ್ದು ಶಿವಣ್ಣಂದು ಭೈರತಿ ರಣಗಲ್ ಸಿನಿಮಾ. ಈ ಸಿನಿಮಾವನ್ನೇ ಬಿಟ್ಟಿದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು ಇದು ಇದು ಒಂದು ಆ ಆ ಜನರಿಗೆ ನಾವು ಒಂದು ರಿಪೋರ್ಟ್ ಅಂತ ಕೊಡಬೇಕಾದ್ರೆ ಆದಷ್ಟು ಅಥೆಂಟಿಕ್ ಅಥವಾ ಒಂದು ಕಂಡೀಷನ್ ಅಲ್ಲಿ ಇರಲಿ. ಸೊ ನಾವು ಇಂಥ ಪಾಯಿಂಟ್ಗಳನ್ನು ತಗೊಂಡು ಅಥವಾ ಇಂಥ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ತಗೊಂಡು, ಇಲ್ಲ ಇಂಥ ಕಲೆಕ್ಷನ್ ಪಾಯಿಂಟ್ ತಗೊಂಡು, ಇಲ್ಲ ಥಿಯೇಟರ್ಗಳಲ್ಲಿ ಓಡಿದ ಸಂಖ್ಯೆ ಎಷ್ಟು ದಿನ ಓಡಿತು ಅಂತ ಅದೀಗ ಹೇಳಕ್ಕಾಗಲ್ಲ. ಹಾಗಂತ ಓ ಟಿ ಟಿಯಲ್ಲೂ ಸೂಪರ್ ಹಿಟ್ ಆಗುತ್ತೆ.
ಇಲ್ಲ ಕ್ರಿಟಿಕಲಿ ಎಕ್ಲೈಮ್ ಆದ್ದು, ಇಲ್ಲ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿಗೆ ಸೆಲೆಕ್ಟ್ ಆದ್ದು, ಈ ರೀತಿ ಸಿನಿಮಾಗಳನ್ನು ತಗೊಂಡು ಒಂದು ಮಾಡಿದರೆ ಇದರಿಂದ ನಿರ್ಮಾಪಕ ಆ್ಯಂಡ್ ನಿರ್ದೇಶಕನಿಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಹುಮ್ಮಸ್ಸು ಬರುತ್ತೆ, ಒಂದು ಸಪೋರ್ಟ್ ಆಗುತ್ತೆ. ನೆಕ್ಸ್ಟ್ ಇಯರ್ಗೆ ಅವರು ಸಿನಿಮಾ ಮಾಡಲಿಕ್ಕೆ ತುಂಬ ತುಂಬ ಉಪಕಾರ ಆಗುತ್ತೆ. ಯಾಕೆಂದ್ರೆ ನಾನೇ ನಾನೇ ನೋಡಿದಾಗ ಈಗ ಎಕ್ಸಾಂಪಲ್ ನನ್ನ ಸಿನಿಮಾ, ಇದು ಯಾವುದೇ ಎಫ್ ಎಮ್ ಸಿಯ ಪಾರ್ಟ್ ಆಗಿ ಹೇಳ್ತಿಲ್ಲ, ಇಂಡಿವಿಜುವಲ್ ಹೇಳ್ತಾ ಇದ್ದೀನಿ. ರವಿಕೆ ಪ್ರಸಂಗ ಅಂತ ಒಂದು ಸಿನಿಮಾ ನಾವು ಎಷ್ಟರ ಮಟ್ಟಿಗೆ ಅಂತ ಹೇಳಿ ಹೇಳಿದ್ರೆ ನೋಡಿದವರೆಲ್ಲ ಸೂಪರ್ ಹೇಳಿದ್ದಾರೆ. ಒಂದು ವಾರ ಹತ್ತು ದಿನ ಎರಡು ವಾರದಷ್ಟು ಸಿನಿಮಾ ಥಿಯೇಟ್ರಲ್ಲಿ ಇತ್ತು, ಒಂದು ಸಣ್ಣ ಸೌಂಡ್ ಆಯಿತು. ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟ್ ಬೆಂಗಳೂರಲ್ಲಿ ಕಾಂಪಿಟಿಷನ್ ಲೆವೆಲಲ್ಲಿ ಹೋಯಿತು. ಗೀತಾ ಭಾರತಿ ಭಟ್ ಇರ್ಬೋದು, ಹಾಗೆ ಬೇರೆ ಎಲ್ಲ ಆ್ಯಕ್ಟರ್ಗಳು ಎಕ್ಸಲೆಂಟ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗೂ ಒಂದು ಸಿನಿಮಾವನ್ನು ಒಂದು ಸಿನಿಮಾ ರೀತಿಯಲ್ಲಿ ಅದಕ್ಕೆ ಏನೆಲ್ಲ ಬೇಕಾ ಸ್ಕ್ರಿಪ್ಟಿಗೆ ಅದನ್ನೆಲ್ಲ ಕೊಟ್ಟು ಮಾಡಿದ್ದೇವೆ. ಅದು ಈಗ ರೆಕಗ್ನಿಷನ್ ನಮಗೆ ನಾವು ಹೇಳಿ ಪಡ್ಕೊಳ್ಳೋದು ಅಂತಲ್ಲ, ಒಂದು ಸಪೋಸ್ ನಮಗೊಂದು ಅನ್ಎಕ್ಸ್ಪೆಕ್ಟೆಡ್ ಬಂತು ಅಂದರೆ ಅದರ ಡೈರೆಕ್ಟ್ರು ಡೈರೆಕ್ಟರ್ ಆಗಿ ನಾನು, ರೈಟರ್ ಆಗಿ ಪಾವನ ಇರ್ಬೋದು, ಅದರ ಇಡೀ ಟೀಮ್ ಇರ್ಬೋದು, ಪ್ರೊಡ್ಯೂಸರ್ಸ್ ಅಂತೇಳಿ ಹೇಳಿದ್ರೆ ಅದಕ್ಕೆ ನಂಗೆ ಕೋ ಪ್ರೊಡ್ಯೂಸರ್ಸ್ ಆಗಿ ನಿಂತ ಫುಲ್ ಟೀಮ್ ಇರ್ಬೋದು. ಇವರಿಗೆಲ್ಲ ಏನಾಗುತ್ತೆ, ಒಂದು ಒಂದು ಹುಮ್ಮಸ್ಸು ಬರುತ್ತೆ. ಓ ನೆಕ್ಸ್ಟ್ ಇಯರಿಗೆ ಇನ್ನೊಂದು ಸಿನಿಮಾ ಮಾಡುವ, ಇನ್ನೊಂದು ರೆಕಾಗ್ನಿಷನ್ ಸಿಗುತ್ತೆ, ಇನ್ನೊಂದು ರೀತಿಯಲ್ಲಿ. ಅಂದ್ರೆ ಬಂಡವಾಳ ಹಾಕಿ ಬಂಡವಾಳ ಬರುತ್ತಾ ಇಲ್ವಾ ಅಂತ ನಾನು ಮಾತಾಡ್ತಾ ಇಲ್ಲ. ಸೊ ಆ ರೆಕಗ್ನಿಷನ್ ಇಂದಾಗಿ ಇನ್ನೊಂದು ಸಿನಿಮಾ ಮಾಡುವ, ತಮ್ಮ ಪ್ಯಾಷನ್ ಅನ್ನು ಹಾಕೊಳ್ಳುವ, ಪ್ಯಾಷನ್ ಅನ್ನು ನಾವು ಇನ್ನೂ ಇನ್ನೂ ಎಕ್ಸ್ಪ್ಲೋರ್ ಮಾಡುವ ಅಂತ. ಸೊ ಇಂಥ ಎಷ್ಟೋ ಸಿನಿಮಾಗಳು ಕೆಲವು ಕಳೆದು ಹೋಗ್ತಾ ಇದೆ. ಇದೊಂದು ಕಿವಿ ಮಾತು ಹೇಳ್ತಾ ಇದ್ದೇನೆ, ದಯವಿಟ್ಟು ಎಲ್ಲ ಮೀಡಿಯಾ ಸ್ನೇಹಿತರಿಗಿರ್ಬೋದು, ಪ್ರೆಸ್ಸು ಹಾಗೂ ಟೆಲಿವಿಷನ್ ಅವ್ರಿಗೂ ಸರ್, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಚೌಕಟ್ಟಿನ ಅಲ್ಲಿ ಕಂಡೀಷನ್ಸ್ ಅನ್ನು ಹಾಕೊಂಡು ಒಂದು ಸಿನಿಮಾ ರಿವ್ಯೂ ಮಾಡೋದ್ರಿಂದ ಇರ್ಬೋದು. ಸೊ ಇದರ ಬಗ್ಗೆ ಎಷ್ಟು ಪಾವನ ಸಂತೋಷ್ ರಿವ್ಯೂ ಬಗ್ಗೆ ಎಷ್ಟು ಮಾತಾಡಿದ್ದಾರೆ. ಸೊ ವರ್ಷದಲ್ಲಿ ಟೋಟಲ್ ಕೊನೆಯ ವಾರ ಸಿನಿಮಾಗಳನ್ನು ರಿವ್ಯೂ ಮಾಡಬೇಕಾದ್ರೆ ಈ ಪಾಯಿಂಟ್ ಅನ್ನು ಇಟ್ಕೊಂಡ್ರೆ ಇನ್ನೂ ಸೂಪರ್ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿರ್ಮಾಪಕ ನಿರ್ದೇಶಕರಿಗೂ ಅಷ್ಟೇ. ಸೊ ಹಳ ಈಗ ಹೊಸ ಸಿನಿಮಾ ಮಾಡೋದ್ರಿಂದ ಆ, ಹೊಸ ಸಿನಿಮಾ ಮೇಕರ್ಸ್ ಇಂದನೇ ಇಂಡಸ್ಟ್ರಿ ಉಳಿಯುತ್ತೆ ಅಂತ ಅದು ಒಂದು ಮಾತಿದೆ. ಸೊ ಯಾಕೆಂದ್ರೆ ಅದು ಹಿಟ್ಟ ಫ್ಲಾಪ್, ಇನ್ನೊಂದೇನಿದೆ ಫ್ಲಾಪ್ ಸಿನಿಮಾಗಳಿಂದನೇ ಇಂಡಸ್ಟ್ರಿ ಉಳಿಯುತ್ತೆ ಅಂತ ಇನ್ನೊಂದು ಮಾತಿದೆ. ಅಂದ್ರೆ ಓವರ್ ಆಲ್ ಸಿನಿಮಾಗಳು ನಡೀತಾ ಇರೋದ್ರಿಂದ ಅದು ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ಸೊ ಓವರ್ ಆಲ್ ಇಂಡಸ್ಟ್ರಿಯ ಏಳಿಗೆ ಆಗುತ್ತೆ. ನಾವು ಟ್ರೇಡಲ್ಲಿ ಮಾತಾಡೋದಿದ್ರೆ ಹೊಸ ಹೊಸ ಇನ್ವೆಸ್ಟರ್ಸ್ ಬರ್ತಾರೆ, ಹೊಸ ಹೊಸ ಪ್ರೊಡ್ಯೂಸರ್ಸ್ ಬರ್ತಾರೆ, ಫಂಡರ್ಸ್ ಬರ್ತಾರೆ, ಒಂದು ಕಂಪನಿ ಮೇಲೆ ಫಂಡ್ ಮಾಡ್ತಾರೆ, ಒಂದು ಸಿನಿಮಾ ಮೇಲೆ ಫಂಡ್ ಮಾಡ್ತಾರೆ. ಅದಕ್ಕೊಂದಷ್ಟು ಪ್ಲ್ಯಾಟ್ಫಾರ್ಮ್ ಸಿಕ್ಕಿರ್ಬೇಕಾದ್ರೆ not only distribution ಇರ್ಬೋದು, ಟೆಲಿವಿಷನ್ ಇರ್ಬೋದು, ಅಫ್ಕೋರ್ಸ್ ಸಿನಿಮಾ ಮಾಡೋದು ಥಿಯೇಟ್ರಿಗೆ, ಅದು ಇನ್ನೊಂದು ಟಾಪಿಕ್ಕಿಗೆ. ಸೊ ಬಟ್ ಟೆಲಿವಿಷನ್ನಿನ ರೈಟ್ಸ್ ಇರ್ಬೋದು, ಒ ಟಿ ಟಿಗೆ ಸರಿಯಾದ ರೀತಿಯಲ್ಲಿ ಹೋಗಿ ಜನರಿಗೆ ತಲುಪಿಸಿ ಒಂದಷ್ಟು ದುಡ್ಡು ಬರೋದಿರ್ಬೋದು, ಅದರ್ ರೈಟ್ಸ್ ಇರ್ಬೋದು. ಈ ನಿಟ್ಟಿನಲ್ಲಿ ಎಲ್ಲ ಅಗ್ರಿಗೇಟರ್ಸು, ಆರ್ಗನೈಸೇಷನ್ಸು ಕೆಲಸ ಮಾಡಿದರೆ it's nothing but wonderful. So ಇಂಥದ್ದೆಲ್ಲ ಮಾತಾಡುವ ಅಂತೇಳಿ ಹೇಳಿ ಒಂದು ಚಾನ್ಸ್ ಆಟೋಮೆಟಿಕಲಿ ಸಿಕ್ಕಿತ್ತು ನನಗೆ. ಆ್ಯಂಡ್ ಪೈರಸಿ ಬಗ್ಗೆ ಹೇಳೋದಿದ್ರೆ ಹಂಡ್ರೆಡ್ ಪರ್ಸೆಂಟ್ ದಯವಿಟ್ಟು ದಯವಿಟ್ಟು ವರ್ಷದ ಫ್ರಮ್ the ಮಾರ್ಚಿಂದ ನಾನು ಇಲ್ಲಿವರೆಗೂ ಹೇಳ್ತಾನೆ ಇದ್ದೀನಿ, ನನ್ನ ಹೋರಾಟ ನಡೀತಾನೆ ಇದೆ. ಅದರ ಜೊತೆಗೆ ಒಂದಷ್ಟು ಬೇರೆ ಬೇರೆ ಆರ್ಗನೈಸೇಷನ್ಸು, ಫಿಲಮ್ ಮೇಕರ್ ಕೌನ್ಸಿಲಿಂದ ನಾವು ಪೈರಸಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಲಾ ಆ್ಯಂಡ್ ಆರ್ಡರ್ ಜೊತೆ ಇರ್ಬೋದು, ಸೈಬರ್ ಡಿಪಾರ್ಟ್ಮೆಂಟ್ ಜೊತೆ ಇರ್ಬೋದು, ಪ್ರೈವೇಟ್ ಏಜೆನ್ಸಿ ಜೊತೆ ಇರ್ಬೋದು, ಮಾತಾಡ್ತಾನೆ ಇದ್ದೀವಿ. And in fact law and ಆರ್ಡ್ರಲ್ಲಿ ಅವರೂ ಅಷ್ಟೇ ಹೋಗಿ ಒಂದು ಎರಡು ಮೂರು ಡೆಸ್ಟಿನೇಷನ್ ಅವರಿಗೆ ತಲುಪಿದೆ, ಎಲ್ಲಿಂದ ಅಪ್ಪಾಗಿವೆ, I mean ಯಾವ ಹೆಸರಲ್ಲಿ ಅಪ್ಪಾಗಿವೆ, ಅದು ಅದನ್ನು ಫೇಕ್ ಅಂತ ತಿಳಿದು ಬಂದಿದೆ. ಆದ ಕಾರಣ that is different network ಇದೆ ಅದಕ್ಕೆ. ಸೊ ಅದರ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಅಂತೂ ಪೈರಸಿ ಮಾಡುವವರಿಗೂ ರಿಕ್ವೆಸ್ಟೇ, ಸೊ ಕದ್ದು ಇನ್ನೊಬ್ಬನ ಪ್ರಾಡಕ್ಟನ್ನು ಕದ್ದು ದಯವಿಟ್ಟು ದಯವಿಟ್ಟು ಮಾಡಬೇಡಿ. ಸೊ ಸ್ವಂತತನ ಇರಲಿ, ಸ್ವಂತ ಪ್ರಾಡಕ್ಟ್ ಮಾಡಿ, ಅದರಿಂದ ಏನಾಗುತ್ತೆ, ನಿಮಗೂ ಒಂದು ಪ್ರೌಡ್ನೆಸ್ ಇರುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾ ಫಿಲಮ್ ಮೇಕರ್ ಕೌನ್ಸಿಲಲ್ಲಿ ಈ ಸಲ ಫಸ್ಟ್ ಟೈಮ್ ನಾನು ಎಪಿಯರ್ ಆಗಿದ್ದೇನೆ. ಸೊ ಫಿಲಮ್ ಮೇಕರ್ ಕೌನ್ಸಿಲು ಅಷ್ಟೇ ಒಂದು ಒಳ್ಳೆಯ ಕಮ್ಯುನಿಟಿ ಆರ್ಗನೈಸೇಷನ್ ಆಗಬೇಕು, ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮೇಕರ್ಸ್ಗೆ ಸಿನಿಮಾ ಮಾಡಬೇಕು. ಸಿನಿಮಾ ಮಾಡಬೇಕಾದ್ರೆ ಅವರಿಗೆ not only producer, producer ಇದ್ದರೆ ಮಾತ್ರ ಅಲ್ಲ, ಪ್ರೊಡ್ಯೂಸರ್ ಇಲ್ಲದಿದ್ರೂ ರಿಸೋರ್ಸ್ ಶೇರಿಂಗಲ್ಲಿ ಹೆಂಗೆ ಸಿನಿಮಾ ಮಾಡ್ಬೋದು, ರಿಸೋರ್ಸ್ ಶೇರಿಂಗ್ ಮಾಡಿಬಿಟ್ಟು ಸಿನಿಮಾ ಮಾಡುವ, ಆ್ಯಂಡ್ ಪ್ರೊಡ್ಯೂಸರ್ ಇದ್ರೇನು ಒಂದು ಒಳ್ಳೆ ನಾಲೆಜ್ ಬೇಸ್ಡಲ್ಲಿ ಸಿನಿಮಾ ಮಾಡುವ, ಇಲ್ಲ ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಪ್ಲ್ಯಾಟ್ಫಾರ್ಮಲ್ಲಿ ಮಾರುಕಟ್ಟೆಗೆ ಅದನ್ನು ಮಾರ್ಕೆಟಿಂಗ್ ಮಾಡುವುದು, ಡಿಸ್ಟ್ರಿಬ್ಯೂಷನ್ ಪಾಯಿಂಟಲ್ಲಿ ಅದನ್ನು ಹೇಗೆ ತಗೊಂಡು ಹೋಗ್ಬೋದು, ಈ ಎಲ್ಲ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೂ ಇದು ಪ್ರೀ ಸ್ಟೇಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗುತ್ತೆ, ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ, ಅಪ್ಲಿಕೇಶನ್ಸ್ ಫಾರ್ ಪಬ್ಲಿಕ್ ಆದಷ್ಟು ಬೇಗ ಓಪನ್ ಮಾಡ್ತಾ ಇದ್ದೀವಿ. ಸೊ ಇದರ ಎಲ್ಲ ಅಪ್ಲಿಕೇಶನನ್ನು, I mean ಹೊಸಬ್ರು ಬರುವವರು ಅಪ್ಲಿಕೇಶನ್ ಫಿಲ್ ಮಾಡಿ ದಯವಿಟ್ಟು ಮೆಂಬರ್ ಆಗಿ. ಯಾವುದೇ ರೀತಿಯಲ್ಲಿ ಇದರಲ್ಲಿ ಬೇರೆ ಯಾವುದೇ ರೀತಿಯಲ್ಲಿ ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿ ಇರುತ್ತೆ ಆ್ಯಂಡ್ ಸಿನಿಮಾ ಮೇಕರ್ಸಿಗೆ ಸಪೋರ್ಟ್ ಆಗುವಂತಹ ಒಂದು ಆರ್ಗನೈಸೇಷನ್. ಅದು ಎಲ್ಲ ರೀತಿಯಲ್ಲಿ, ಅದು ಡಿಜಿಟಲಲ್ಲಿ ನೀವು ಸ್ಟ್ರಾಂಗ್ ಇದ್ದರೆ ಡಿಜಿಟಲ್ ಮೀಡಿಯಾ ಮಾಡುವ, ಪ್ರೋಗ್ರಾಮ್ಸ್ ಮಾಡುವ, ಆ್ಯಂಡ್ ಇಲ್ಲ ವೆಬ್ ಸೀರೀಸ್ ಇದೆಯಾ ಸೀರೀಸ್ ಮಾಡುವ, ಸಿನಿಮಾ ಅಂದರೆ ಸಿನಿಮಾ ಮಾಡುವ, but overall dedicated for the cinema makers, for cinema making council ಅಂತ ಹೇಳ್ತಾ ಸೊ ಈ ಪ್ರೋಗ್ರಾಮನ್ನು ನಿಲ್ಲಿಸ್ತಾ ಇದ್ದೇನೆ. ಆ್ಯಂಡ್ ಇನ್ನೊಂದು ಮುಂದಿನ ರೀತಿ ಮುಂದೆ ಪಾವನ ಸಂತೋಷ let's ಟಾಕಲ್ಲಿ ಇರ್ತಾರೆ. ಹಾಗೆ ನಮ್ಮ ಕಾಕಾ ಅವರು ಪ್ರಿವ್ಯೂ ಕೊಡ್ತಾ ಇದ್ದಾರೆ ಸಿನಿಮಾ. ಇದು ಅಷ್ಟೇ, ಇದು F M C initiative and designed by myself. And ಇದು ಯಾಕೆ ಅಂತ ಹೇಳಿ ಹೇಳಿದರೆ, ಈಗ the connectivity between the paper, ಈಗ ಪೇಪರಲ್ಲಿ ಆ್ಯಡ್ ಹಾಕಿದ ಮೇಲೆ ಡಿಜಿಟಲಲ್ಲಂತೂ ಎಷ್ಟು ತುಂಬ ಕಡಿಮೆ ಪ್ರೊಡಕ್ಷನ್ ಹೌಸ್ ಮಾಡುತ್ತೆ. ಸೊ ಈ ಕನೆಕ್ಟಿವಿಟಿ ಜನರಿಗೆ ಹೇಳುವ, ಡಿಜಿಟಲ್ ಥ್ರೂ ಕನೆಕ್ಟಿವಿಟಿ ಹೇಳುವ, ಎಗೇನ್ ನಮಿಗೂ ಸೋರ್ಸ್, ದಯವಿಟ್ಟು ಹೊಸ ಸಿನಿಮಾ ಮೇಕರ್ಸು, ರಿಲೀಸ್ ಆಗುವಂಥ ಸಿನಿಮಾ ಮೇಕರ್ಸು ಪ್ರೊಡಕ್ಷನ್ ಹೌಸ್ ಕೊಡಿ, F M ಸಿಗೆ ಕೊಡಿ. ಅದನ್ನು ನಾವು ಎಬ್ಸಲ್ಯೂಟ್ಲಿ ಫ್ರೀ ಆಫ್ ಕಾಸ್ಟ್. ಇಲ್ಲ ಸಿನಿಮಾ ಡಿಸ್ಕಷನ್ ಮಾಡಬೇಕಾ, ನಿಮ್ಮ ಸಿನಿಮಾದ ಸ್ಪೆಷಾಲಿಟಿ ಹೇಳಬೇಕಾ, ಎಬ್ಸಲ್ಯೂಟ್ಲಿ ಎಬ್ಸಲ್ಯೂಟ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ನಿಮ್ಮ ಒಂದು ಇಂಟರ್ವ್ಯೂ ಆಗುತ್ತೆ, ನಿಮ್ಮ ಸಿನಿಮಾದ ಬಗ್ಗೆ ಮಾಹಿತಿ ಏನಿದೆ ಜನರಿಗೆ ತಲುಪಿಸ್ತೀವಿ. ಸೊ ಇದು ಒಂದು absolutely initia I mean absolutely free service and initiated by Film Maker Council ಅಂತ ಹೇಳಲಿಕ್ಕೆ ಖುಷಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಬೇರೆ ಬೇರೆ ಪ್ರೋಗ್ರಾಮನ್ನು ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲೂ ಕೆಲಸ ಮಾಡ್ತಾ ಇದ್ದೀವಿ. ಸೊ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕೆಲವೇ ವಾರಗಳು ಇರೋದು. ಸೊ ಇದನ್ನು ಈ ವರ್ಷಕ್ಕೆ ಟಾಟಾ ಬಾಯ್ ಬಾಯ್ ಹೇಳ್ತಾ, we welcome two thousand twenty five ಅಂತ ಹೇಳ್ತಾ, ಆ, ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ಸಿನಿಮಾ ಮಾಡುವ ಆ್ಯಂಡ್ ಒಳ್ಳೆ ಒಳ್ಳೆ ಸಿನಿಮಾಕ್ಕೆ ಮಾರ್ಕೆಟ್ ಸಿಗಲಿ. ನೆಕ್ಸ್ಟ್ ಇಯರ್ ಆದ್ರೂ ಟಿ ವಿ ಅವರು ಇರ್ಬೋದು, ಓ ಟಿ ಟಿ ಇರ್ಬೋದು, ಅಥವಾ ಈ ಡಿಸ್ಟ್ರಿಬ್ಯೂಷನ್ ಪ್ಲ್ಯಾನ್ ಇರ್ಬೋದು, ಇದನ್ನು ಮಾಡಿಕೊಳ್ಳುವ ಎಲ್ಲ ಆರ್ಗನೈಸೇಷನ್ನು ಸೇರಿಕೊಂಡು ಕೆಲಸ ಮಾಡುವ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you.